ನಮಸ್ಕಾರ ಎಲ್ಲರಿಗೂ, Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಈ ಸಣ್ಣ ಒಂದು ಟಿಪ್ನ ನಿಮ್ಮ ಹತ್ರ ಡಿಸ್ಕಸ್ ಮಾಡೋಣ ಅಂತಿದ್ದೀನಿ. ಅದು ಏನಪ್ಪಾ ಅಂದ್ರೆ, ನಮಗೆ ಸಾಲ ಕಡಿಮೆ ಆಗಬೇಕು ಅಥವಾ ಫೈನಾನ್ಷಿಯಲ್ ಲಾಸಸ್ ಅವೆಲ್ಲ ಕಡಿಮೆ ಆಗಬೇಕು ಅಂದ್ರೆ ನೀವು ಯಾವ ಥರ ಒಂದು ನಿಯಮನ ತಗೋಬೇಕು, ಅಂದ್ರೆ ಯಾವ ಥರ ಫಾಲೋ ಮಾಡಬೇಕು ಫೈನಾನ್ಷಿಯಲ್ ಗ್ರೋತಲ್ಲಿ. ಅಂದ್ರೆ ನಿಮ್ಮ ಮನೆಗೆ ಯಾರು ಒಬ್ರು ಬಂದಿರ್ತಾರೆ, ಅವರು ಟ್ರಾವೆಲ್ ಮಾಡ್ತಾ ಇರ್ತಾರೆ, ಅಂದ್ರೆ ಇಲ್ಲಿಗೆ ಬಂದು ಇನ್ನೊಂದು ಪ್ರದೇಶಕ್ಕೆ ಹೋಗ್ಬೇಕು ಅಂತ ಇರ್ತಾರೆ ಅವರು. ಅವ್ರು ನಿಮ್ ನೆಂಟ್ರೆ ಆಗ್ಬೋದು, ಅಂತ ಅವ್ರ ಹತ್ರ ನೀವು ಸಾಲ ಕೇಳಂಗಿಲ್ಲ. ಯಾಕಂದ್ರೆ ಅವ್ರೆಷ್ಟು ಲಾಂಗ್ ಜರ್ನಿ ಮಾಡ್ತಾರೋ ನಿಮ್ಮ ಸಾಲನೂ ಅಷ್ಟೇ ಗ್ರೋತ್ ಆಗ್ತಾ ಇರ್ತದೆ ಅವ್ರ ಹತ್ರ. ಹಾಗಾಗಿ ಟ್ರಾವೆಲ್ ಮಾಡೋ ಅವ್ರ ಹತ್ರ ಸಾಲ ಯಾವತ್ತೂ ಪಡೆಯಕ್ ಹೋಗ್ಬೇಡಿ. ಅದಕ್ಕೆ ಅಂತ ಸಪ್ರೇಟ್ ಆಗಿ ಒಂದು ಏಜೆನ್ಸಿ ಕ್ರಿಯೇಟ್ ಆಗಿರುತ್ತಲ್ಲ, ಅಂತವ್ರ ಹತ್ರ ಕೂತ್ಕೊಂಡು ಸಾಲ ಕೊಡ್ತಾ ಇರ್ತಾರೆ ನೋಡಿ, ಅಂತವ್ರ ಹತ್ರ ತಗೊಳ್ಳಿ. ಅದನ್ ಬಿಟ್ಟು ಟ್ರಾವೆಲ್ ಮಾಡ್ಬೇಕು ಅನ್ನೋ ಉದ್ದೇಶ ಇರೋರ ಹತ್ರ ನೀವು ಏನಂದ್ರೆ ಅವ್ರ ಹತ್ರ ಸಾಲ ಪಡೆದ್ರೆ.